ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಫೆಬ್ರವರಿ ತಿಂಗಳು ತುಲಾ ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ತುಲಾ ರಾಶಿಯ ಅಡಿಯಲ್ಲಿ ಜನಿಸಿದಂತವರಿಗೆ ಫೆಬ್ರವರಿ ತಿಂಗಳು ಅನೇಕ ವಿಚಾರಗಳಲ್ಲಿ ಅದ್ಭುತವಾದಂತಹ ಫಲಿತಾಂಶ, ಅದ್ಭುತ ತಿಂಗಳಾಗತ್ತೆ ತುಲಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು. ಕೆಲವು ಕ್ಷೇತ್ರಗಳಲ್ಲಿ ಒಂದಷ್ಟು ಸವಾಲುಗಳನ್ನ ಎದುರಿಸಬೇಕಾಗತ್ತೆ ಫೆಬ್ರವರಿ ತಿಂಗಳು. ವೃತ್ತಿಯ ದೃಷ್ಟಿಯಿಂದ ಫೆಬ್ರವರಿ ತಿಂಗಳು ಅನುಕೂಲಕರವಾಗಿದೆ. ತಿಂಗಳ ಆರಂಭ ತುಲಾ ರಾಶಿಯವರಿಗೆ ಶುಕ್ರ ಮತ್ತು ಬುಧದಂತಹ ಗ್ರಹಗಳು ನಿಮ್ಮ ಹತ್ತನೇ ಮನೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ. ಇದರಿಂದಾಗಿ ನೀವು ನಿಮ್ಮ ಕೆಲಸಕ್ಕೆ ಪ್ರಾಮುಖ್ಯತೆಯನ್ನ ಕೊಡ್ತೀರಾ. ನಿಮ್ಮ ಕೆಲಸದಲ್ಲಿ ನಿಮ್ಮ ಕೆಲಸಕ್ಕೆ ಮನ್ನಣೆ ಸಿಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಅದರಲ್ಲಿ ಒಳ್ಳೆಯ ಪ್ರತಿಫಲ ಕೂಡ ಸಿಗುತ್ತೆ ತುಲಾ ರಾಶಿಯವರಿಗೆ. ವ್ಯಾಪಾರಸ್ಥರಿಗೆ ಫೆಬ್ರವರಿ ತಿಂಗಳು ಬಹಳ ಅನುಕೂಲಕರವಾಗಿದೆ. ಗುರು ಏಳನೇ ಮನೆಯಲ್ಲಿರ್ತಾನೆ, ಶನಿ ಐದನೇ ಮನೆಯಲ್ಲಿ ಕುಳಿತಿರ್ತಾನೆ. ಏಳನೇ ಮನೆಯ ಮೇಲೆ ಶನಿಯ ಅಂಶ ಇರೋದ್ರಿಂದ ವ್ಯವಹಾರದಲ್ಲಿ ಸಾಕಷ್ಟು ಪ್ರಗತಿಗೆ ಕೊಂಡೊಯ್ಯುತ್ತೆ. ಅದು ವ್ಯವಹಾರದಲ್ಲಿ, ವ್ಯಾಪಾರದಲ್ಲಿ ತುಲಾರಾಶಿಯವರಿಗೆ ಲಾಭ ಆಗುತ್ತೆ. ಇಡೀ ತಿಂಗಳು ನಿಮ್ಮ ಜನ್ಮ ಕುಂಭದ ಐದನೇ ಮನೆಯಲ್ಲಿ ಶನಿ ತನ್ನದೇ ಆದ ರಾಶಿಚಕ್ರದ ಕುಂಭದಲ್ಲಿ ಉಪಸ್ಥಿತರಿರುವ ಕಾರಣ ತಿಂಗಳು ಶಿಸ್ತುಬದ್ಧ ರೀತಿಯಲ್ಲಿ ಪ್ರಾರಂಭ ಆಗತ್ತೆ. ಆರನೇ ಮನೆಯಲ್ಲಿ ನೋಡಲ್ ಗ್ರಹ ರಾಹು ಇರೋದ್ರಿಂದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಈ ಸಮಯ ಬಹಳ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೆ ಅನಗತ್ಯ ವಿಚಾರಗಳಿಗೆ ಗಮನ ಕೊಡಬೇಡಿ. ಏನು ವಿಚಾರದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಬೇಕು ವಿದ್ಯಾರ್ಥಿಗಳು, ಅದೇ ವಿಚಾರದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿದ್ರೆ, ಕಠಿಣ ಪರಿಶ್ರಮ ಹಾಕಿದ್ರೆ ಖಂಡಿತ ಮುಂದಿನ ದಿನದಲ್ಲಿ ಯಶಸ್ಸು ನಿಮ್ಮದಾಗತ್ತೆ. ತುಲಾರಾಶಿಯವರ ಕುಟುಂಬ ಜೀವನ ಬಹಳ ಅನುಕೂಲಕರವಾಗಿದೆ. ಎರಡನೇ ಮನೆಯ ಅಧಿಪತಿಯಾದ ಸೂರ್ಯ ತಿಂಗಳ ಆರಂಭದಲ್ಲಿ ನಾಲ್ಕನೇ ಮನೆಯಲ್ಲಿರ್ತಾನೆ. ಇದರಿಂದ ಕುಟುಂಬ ಸದಸ್ಯರ ನಡುವೆ ಉತ್ತಮ ಸಾಮರಸ್ಯ, ಸಮನ್ವಯ ಸಿಗತ್ತೆ. ಪ್ರೀತಿಯ ಸಂಬಂಧದಲ್ಲಿ ಪ್ರೀತಿ ಮಾಡ್ತಾ ಇದ್ರೆ ನೋಡಿ, ಏಳನೇ ಮನೆಯಲ್ಲಿ ಗುರುವಿನ ಉಪಸ್ಥಿತಿ ವೈವಾಹಿಕ ಜೀವನವನ್ನ ನೋಡುತ್ತೆ. ಅಂದ್ರೆ ಯಾರೆಲ್ಲ ಪ್ರೀತಿ ಮಾಡ್ತಾ ಇರ್ತೀರಾ ತುಲಾರಾಶಿಯವರು, ಅಂಥವರು ಮದುವೆಯಾಗುವಂತಹ ಯೋಚನೆ ಮಾಡುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಬಹಳಷ್ಟಿದೆ ಅಂತಾನೆ ಹೇಳ್ಬಹುದು. ಖರ್ಚುಗಳು, ವೆಚ್ಚಗಳು ಅನಿರೀಕ್ಷಿತವಾಗಿ ಜಾಸ್ತಿ ಆಗತ್ತೆ. ಅನಗತ್ಯವಾಗಿ ಹಣವನ್ನ ಖರ್ಚು ಮಾಡೋದಕ್ಕೆ ಹೋಗಬೇಡಿ. ಆರೋಗ್ಯದ ದೃಷ್ಟಿಗೆ ಸಂಬಂಧಪಟ್ಟಂತೆ ಮಿಶ್ರ ಫಲಿತಾಂಶದಿಂದ ಕೂಡಿರುತ್ತೆ ತುಲಾರಾಶಿಯವರಿಗೆ. ಅಸಿಡಿಟಿ, ಅಜೀರ್ಣ, ಜೀರ್ಣಾಂಗ ವ್ಯವಸ್ಥೆ, ಓವರ್ ಆಲ್ ಆಗಿ ಗ್ಯಾಸ್ಟ್ರಿಕ್ಗೆ ಸಂಬಂಧಪಟ್ಟಂತ ಕಾಯಿಲೆಗಳು ನಿಮ್ಮನ್ನ ಕಾಡಬಹುದು. ಜೀರಿಗೆ, ಅರಿಶಿನ, ಲವಂಗ ಸೇವನೆಯನ್ನ ಮಾಡ್ತಾ ಬನ್ನಿ, ಅದು ನಿಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ಪ್ರಯೋಜನವನ್ನ ಬೀರುತ್ತೆ ಅಂತಾನೆ ಹೇಳಬಹುದು. ಇನ್ನು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗ್ಲೇ ಹೇಳಿದೆ, ಸ್ವಲ್ಪ ಮಟ್ಟಿಗೆ ಈ ಏರಿಳಿತಗಳು ಆಗುವಂತ ಸಾಧ್ಯತೆ ಇದೆ. ಆ ಹಾಗಾಗಿ ಆ ಹಣ ಬರುತ್ತೆ, ಹಣ ಹೋಗುತ್ತೆ, ಬರದೇ ಇಲ್ಲ ಅಂತ ಹೇಳಕ್ಕಾಗಲ್ಲ. ಬರುತ್ತೆ, ಅಷ್ಟು ಮಟ್ಟಿಗೆ ನೀವು ಖರ್ಚನ್ನ ಮಾಡ್ತೀರಾ. ಅದನ್ನ ಬಿಟ್ರೆ ಓವರ್ ಆಲ್ ಆಗಿ ತುಲಾರಾಶಿಯವರ ಭವಿಷ್ಯ ಹೇಗಿದೆ ಫೆಬ್ರವರಿ? ಬಹಳ ಚೆನ್ನಾಗಿದೆ, ಬಹಳ ಅನುಕೂಲಕರವಾದಂತ ತಿಂಗಳು. ಒಂದು ಸ್ವಲ್ಪ ಮಟ್ಟಿಗೆ ಪರಿಹಾರವನ್ನ ಮಾಡ್ಕೊಳ್ಳಿ. ಬಹಳ ಸಿಂಪಲ್ ಪ್ರತಿ ಪರಿಹಾರ.
ಪ್ರತಿ ಬುಧವಾರ ಶ್ರೀ ಗಣಪತಿ ಅಥರ್ವ ಶೀರ್ಷವನ್ನ ಪಠಿಸಿ. ನೋಡಿ, ಗೂಗಲ್ ಅಲ್ಲಿ ಮಾಡಿ ನೀವು ನೋಡಿದ್ರೆ, ಯೂಟ್ಯೂಬ್ ಅಲ್ಲಿ ಹೊಡೆದ್ರೆ ಗಣಪತಿ ಅಥರ್ವ ಶೀರ್ಷ ಅನ್ನೋದು ಸಿಗುತ್ತೆ. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಶ್ರೀ ಗಣಪತಿ ಅಥರ್ವ ಶೀರ್ಷ ಅನ್ನೋದನ್ನ ಹೊಡೆದಾಗ ನೀವದು ಬರುತ್ತೆ, ಅದನ್ನ ಪಠಿಸ್ತಾ ಬನ್ನಿ. ಖಂಡಿತ ಅದರಿಂದ ಒಳ್ಳೆ ಗುಡ್ ವೈಬ್ರೇಷನ್ ಅನ್ನ ಪಡ್ಕೋತೀರಾ ತುಲಾ ರಾಶಿಯವರು. ಒಳ್ಳೇದಾಗ್ಲಿ ಎಲ್ರಿಗೂ ಕೂಡ. ನಮಸ್ಕಾರ.